ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ M R C YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ನಮ್ಮ ಚಾನಲ್ಗೆ ಸ್ವಾಗತ. ಮೈಸೂರಿನ ಜನಪ್ರಿಯ ದಿನಪತ್ರಿಕೆ ಮೈಸೂರು ಮಿತ್ರ ಪತ್ರಿಕೆಯಲ್ಲಿ ಕಾಯಕವೇ ಕೈಲಾಸಕ್ಕೆ ದಾರಿಯಾಗದಿರಲಿ ಎಂಬ ಶೀರ್ಷಿಕೆಯಡಿ ಪ್ರಕಟವಾಗಿರುವ ನನ್ನ ಲೇಖನವನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಈ ಲೇಖನವನ್ನು ಬಹಳಷ್ಟು ಓದುಗರು ಮೆಚ್ಚಿ ಕರೆ ಮಾಡಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುತ್ತಾರೆ. ಇದನ್ನು ಬರೆಯುವುದಕ್ಕೆ ಮುಖ್ಯ ಕಾರಣ, ಇತ್ತೀಚೆಗೆ ಇನ್ಫೋಸಿಸ್ನ ಡಾಕ್ಟರ್ ಎನ್ ಆರ್ ನಾರಾಯಣಮೂರ್ತಿಯವರು ದಿನಕ್ಕೆ ಹದಿನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡಬೇಕೆಂದು ಕರೆ ಕೊಟ್ಟದ್ದು. ದೇಶದ ಅಭಿವೃದ್ಧಿಗಾಗಿ ಯುವಕರು ವಾರಕ್ಕೆ ಎಪ್ಪತ್ತು ಗಂಟೆ ಅಥವಾ ದಿನವೂ ಹದಿನಾಲ್ಕು ಗಂಟೆ ಕೆಲಸ ಮಾಡಬೇಕು. ನಾನು ದುಡಿಮೆಯ ದಿನಗಳಲ್ಲಿ ಬೆಳಗ್ಗೆ ಆರು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಕೆಲಸ ಮಾಡುತ್ತಿದ್ದೆ. ಪ್ರಧಾನಿಯವರು ವಾರಕ್ಕೆ ನೂರು ಗಂಟೆ ಕೆಲಸ ಮಾಡುತ್ತಾರೆ ಎಂದು ಇನ್ಫೋಸಿಸ್ನ ಎನ್ ಆರ್ ನಾರಾಯಣಮೂರ್ತಿಯವರು ಯುವ ಜನತೆಗೆ ಸಲಹೆ ನೀಡಿದರು. ಆದರೆ ಅದರ ಸಾಧಕ ಬಾಧಕಗಳನ್ನು ನಾವು ನೋಡಬೇಕಲ್ಲವೇ? ಲೇಖನದ ಶೀರ್ಷಿಕೆಯ ಹೆಸರು ಕಾಯಕವೇ ಕೈಲಾಸಕ್ಕೆ ದಾರಿಯಾಗದಿರಲಿ. ಕಾಯಕಯೋಗಿ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಸಂದೇಶ ನೀಡಿದರೆ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಕುಳಿತು ತುಕ್ಕು ಹಿಡಿಯುವುದಕ್ಕಿಂತ ದುಡಿದು ಸಾಯುವುದೇ ಲೇಸು ಎಂಬುದಾಗಿ ಕರೆಕೊಟ್ಟರು. ಗಾದೆ ಮಾತೊಂದಿದೆ, ದುಡಿಮೆಯೇ ದುಡ್ಡಿನ ತಾಯಿ. ಯಾರೂ ಎಲ್ಲಿಯೂ ಹೇಳಿಲ್ಲ ಕುಳಿತು ಮಜಾ ಮಾಡೆಂದು. ಶ್ರಮವಹಿಸಿ ದುಡಿದಾಗಲೇ ಬಾಳು ಬಂಗಾರವಾಗುವುದು. ಪ್ರಜಾಪ್ರಭುತ್ವ ದೇಶದ ಅಭಿವೃದ್ಧಿಯು ಪ್ರಜೆಗಳ ದುಡಿಮೆಯ ಮೇಲೆಯೇ ನಿಂತಿರುವುದು. ದೇಶದ ಅಭಿವೃದ್ಧಿಗಾಗಿ ದುಡಿಮೆಯ ಮೂಲಕ ಕೈಜೋಡಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಮುಖ್ಯವಾಗಿ ಯುವಕರು ಹೆಚ್ಚು ದುಡಿಯಬೇಕು. ನಿಜ, ಮಹಾನ್ ಸಾಧಕರು, ಪುಣ್ಯಪುರುಷರು ಆಡುವ ಮಾತುಗಳು ಹಾಗೂ ಗಾದೆಗಳಲ್ಲಿ ಹೇಳಿರುವುದೆಲ್ಲ ಸತ್ಯ ಹಾಗೂ ಸಮಾಜವೂ ಹಾಗೆಯೇ ನಡೆಯುತ್ತಿರುವುದು. ಅವರುಗಳ ಜೇನ್ನುಡಿಯ ಉದ್ದೇಶವು ಸ್ವಹಿತವಾಗಿರುವುದಿಲ್ಲ. ನುಡಿಯ ಒಳಾರ್ಥದಲ್ಲಿ ಅಡಗಿರುವುದು ಸಮಾಜದ ಉದ್ಧಾರವಷ್ಟೇ. ಸೋಮಾರಿ ಆದವನು ತನ್ನ ಜೀವನದಲ್ಲಿ ಎಂದಿಗೂ ಉದ್ಧಾರವಾಗುವುದಿಲ್ಲ ಹಾಗೂ ಅಂಥವರಿಂದ ಸಮಾಜಕ್ಕೆ ಕೊಡುಗೆಗಿಂತ ಕೆಡುಕೇ ಹೆಚ್ಚು. ಇಲ್ಲಿ ಪ್ರಶ್ನೆ ಇರುವುದು, ಸಾಧಕರೆಲ್ಲರೂ ಯುವಕರನ್ನು ಸಮಯ ವ್ಯರ್ಥ ಮಾಡದೆ ಶ್ರಮವಹಿಸಿ ದುಡಿಯಿರೆಂದು ಹೇಳಿದರೇ ಹೊರತು ದಿನದಲ್ಲಿ ಇಂತಿಷ್ಟೇ ಗಂಟೆಗಳು ಕೆಲಸ ಮಾಡೆಂದು ಯಾರೂ ಎಲ್ಲಿಯೂ ಹೇಳಲಿಲ್ಲ.
ಹಿಂದೆ ಈಗಿನಂತೆ ಸಾಫ್ಟ್ ವೇರ್ ಕಂಪನಿಗಳು ಇರಲಿಲ್ಲ. ಟೆಕ್ಕಿಗಳು ಎಂದರೆ ಯಾರು ಅದೊಂದು ತಿಳಿಯದ ಪದ. ಅವರುಗಳು ಹುಟ್ಟೇ ಇರಲಿಲ್ಲ. ಕಾರ್ಮಿಕರು ಹಾಗೂ ನೌಕರರೆಂದರೆ ಗೃಹ ಕೈಗಾರಿಕೆಗಳು, ಕಾರ್ಖಾನೆಗಳು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ದುಡಿಯುವವರು ಮಾತ್ರ. ನಿಯಮಾವಳಿಯ ಅನುಸಾರ ದಿನಕ್ಕೆ ಎಂಟು ಗಂಟೆ ದುಡಿಯುವ ಅವಧಿ. ಅದಕ್ಕಿಂತ ಹೆಚ್ಚು ಕೆಲಸ ಮಾಡಿದರೆ ಅದಕ್ಕೆ ಪ್ರತ್ಯೇಕ ಭತ್ಯೆಗಳು ಇರುತ್ತಿದ್ದವು. ನಿಗದಿಯಾಗಿದ್ದ ಸಮಯ ಎಂಟು ಗಂಟೆ. ಅದರಾಚೆಗೆ ದುಡಿಯುವ ಕರ್ಮ ಯಾರಿಗೂ ಇರಲಿಲ್ಲ. ಕೌಟುಂಬಿಕ ಹಾಗೂ ಸಾಮಾಜಿಕ ಹಿತದೃಷ್ಟಿಯಿಂದ ಅವಧಿ ಮೀರಿದ ದುಡಿಮೆಯು ಸಮಂಜಸವೂ ಅಲ್ಲ. ಕೆಲವು ತುರ್ತು ಸಂದರ್ಭಗಳಲ್ಲಿ ಮಿತಿಮೀರಿ ಹೆಚ್ಚು ಕೆಲಸ ಮಾಡುತ್ತಿದ್ದರೂ ಅದು ಅನಿವಾರ್ಯವಾಗಿತ್ತು. ಸರ್ಕಾರಿ ನೌಕರಿಯಲ್ಲಿ ದುಡಿಮೆಗೆ ತಕ್ಕ ವೇತನ ಇದ್ದರೂ ಕುಟುಂಬ ನಿರ್ವಹಣೆಗೆ ಸಾಕಾಗುತ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ತೆಗೆದುಕೊಳ್ಳುವ ವೇತನ ಪರವಾಗಿಲ್ಲವಾದರೂ ಎಷ್ಟೇ ಉಳಿತಾಯ ಮಾಡಿದರೂ ಸಣ್ಣದೊಂದು ನಿವೇಶನ ಕೊಳ್ಳಲಾಗುವುದಿಲ್ಲ. ಸಾಫ್ಟ್ ವೇರ್ ಉದ್ಯೋಗಿಗಳಿಗೂ ಇತರೆ ಉದ್ಯೋಗಿಗಳಿಗೂ ಇರುವ ವೇತನದ ತಾರತಮ್ಯ ದೊಡ್ಡದಿದೆ. ಆ ಕಾರಣದಿಂದಾಗಿಯೇ ಕೆಲವು ಸರ್ಕಾರಿ ಕೆಲಸಗಾರರು ಉದ್ಯೋಗದ ಜೊತೆಗೇ ಇತರೆ ಲಾಭದಾಯಕ ಕೆಲಸಗಳನ್ನು ಕಚೇರಿ ಆಚೆಗೂ ಮಾಡುವುದುಂಟು. ಅವರುಗಳು ಎಷ್ಟೇ ದುಡಿದರೂ ವಿಶ್ರಾಂತಿ ಇಲ್ಲದೆ ಹೆಚ್ಚು ಸಮಯ ದುಡಿಯುವುದಿಲ್ಲ. ಇಂದಿನ ತಂತ್ರಜ್ಞಾನ ಆಧಾರಿತ ಬದುಕಿನಲ್ಲಿ ಅದ್ಯಾವ ಸಂಪತ್ತಿಗೆ ಕಂಪ್ಯೂಟರ್ ಬಂದು ಎಲ್ಲರೊಳಗೆ ಒಂದಾಯಿತೋ ಅಂದಿನಿಂದ ಯಥೇಚ್ಛವಾಗಿ ಹಣವಿದ್ದರೂ ನೆಮ್ಮದಿ ಉಳಿದಿಲ್ಲ. ಸಾಫ್ಟ್ ವೇರ್ ಅಭಿವೃದ್ಧಿಯಾದಂತೆ ಎಲ್ಲವೂ ಆ ಮೂಲಕವೇ ವ್ಯವಹಾರಗಳು. ಕೆಲವೊಂದು ಹೊರತುಪಡಿಸಿ. ಪ್ರಾರಂಭದಲ್ಲಿ ಮನುಷ್ಯನ ಕೆಲಸವನ್ನು ಇದು ಕಿತ್ತುಕೊಳ್ಳುತ್ತದೆ. ಯಾರಿಗೂ ಕೆಲಸ ಇಲ್ಲದೆ ಜೀವನಕ್ಕೆ ಕಷ್ಟವಾಗುವುದೆಂದು ಅನುಮಾನಿಸಲಾಗಿತ್ತು. ಆದರೆ ಅದು ಸುಳ್ಳಾಯಿತು. ಸದ್ಯ ಕೆಲಸಕ್ಕೆ ಕಾರ್ಮಿಕ ಕೆಲಸಗಾರರು ಸಿಗುತ್ತಿಲ್ಲ. ವಿದ್ಯಾವಂತರಿಗೆ ಬರವಿಲ್ಲ ಬಿಡಿ. ದೇಶದ ಅಭಿವೃದ್ಧಿಗಾಗಿ ಯುವಕರು ವಾರಕ್ಕೆ ಎಪ್ಪತ್ತು ಗಂಟೆ ಅಥವಾ ದಿನವೂ ಹದಿನಾಲ್ಕು ಗಂಟೆ ಕೆಲಸ ಮಾಡಬೇಕು. ನನ್ನ ದುಡಿಮೆಯ ದಿನಗಳಲ್ಲಿ ಬೆಳಿಗ್ಗೆ ಆರು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಕೆಲಸ ಮಾಡುತ್ತಿದ್ದೆ. ಪ್ರಧಾನಿಯವರು ವಾರಕ್ಕೆ ನೂರು ಗಂಟೆ ಕೆಲಸ ಮಾಡುತ್ತಾರೆ ಎಂದು ಇನ್ಫೋಸಿಸ್ನ ಎನ್ ಆರ್ ನಾರಾಯಣಮೂರ್ತಿಯವರು ಯುವ ಜನತೆಗೆ ಸಲಹೆ ನೀಡಿದ್ದಾರೆ. ಸತತವಾಗಿ ದಿನದಲ್ಲಿ ಹದಿನಾಲ್ಕು ಗಂಟೆಗಳು ಕುಳಿತಲ್ಲೇ ಕುಳಿತು ಟೆಕ್ಕಿಗಳು ಕೆಲಸ ಮಾಡಿದರೆ ಅವರ ಕಣ್ಣು, ಕಿವಿ, ಬೆನ್ನು, ಸೊಂಟ, ಮೆದುಳು, ಕೈಕಾಲುಗಳು ಏನಾಗಬೇಡ? ಹದಿನಾಲ್ಕು ಗಂಟೆ ಅಂದರೆ ಮುಂಜಾನೆ ಆರು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಕೆಲಸ ಮಾಡಬೇಕಾಗುತ್ತದೆ.
ಯಾರಿಗೂ ಕಚೇರಿಗಳ ಸಮೀಪದಲ್ಲೇ ಮನೆಗಳಿರುವುದಿಲ್ಲ. ಬೆಂಗಳೂರಿನಂತಹ ನಗರಗಳಲ್ಲಿ ದೂರದಲ್ಲಿರುವ ಮನೆಗಳಿಂದ ವಾಹನಗಳ ದಟ್ಟಣೆಯ ರಸ್ತೆಗಳ ಮೂಲಕ ಬಂದು ಹೋಗುವುದಕ್ಕೆ ಆಗುವ ಸಮಯ ಗಣನೆಗೆ ತೆಗೆದುಕೊಂಡರೆ ಸಂಸಾರಕ್ಕೆಂದು ಉಳಿಯುವ ಗಂಟೆಗಳೆಷ್ಟು? ಮನೆಗೆ ಬರುವ ಬದಲು ಕಚೇರಿಯಲ್ಲೇ ಉಳಿಯುವುದು ಒಳಿತು. ಇಂತಹವರಿಗೆ ಮಡದಿ ಮಕ್ಕಳ್ಯಾಕೆ? ಮಡದಿಯೂ ಸಹ ಸಾಫ್ಟ್ ವೇರ್ ಇಂಜಿನಿಯರ್. ಅವಳೂ ಸಹ ಬೇರೊಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುತ್ತಾಳೆ. ಕಂಪ್ಯೂಟರ್ ಮುಂದೆ ಹದಿನಾಲ್ಕು ಗಂಟೆಗಳು ಕುಳಿತು ಇವರಿಬ್ಬರ ತಲೆಗಳು ಕೆಟ್ಟು ಗೊಬ್ಬರವಾಗಿರುತ್ತದೆ. ಮುಂದೆ ಮನೆಯೊಳಗೆ ನೆಮ್ಮದಿಯಾಗಿ ಇರುವುದಾದರೂ ಹೇಗೆ? ಇದು ಜಾರಿಯಾದರೆ ಪ್ರತಿ ಸಾಫ್ಟ್ ವೇರ್ ಕಚೇರಿಗಳ ಬಳಿ ಟೆಕ್ಕಿಗಳಿಗಾಗಿಯೇ ಒಂದು ಆಸ್ಪತ್ರೆ ತೆರೆಯಬೇಕಾಗುತ್ತದೆ. ಹದಿನಾಲ್ಕು ಗಂಟೆಗಳ ಕೆಲಸದ ಪರಿಣಾಮವಾಗಿ ಉಂಟಾಗುವ ಮಾನಸಿಕ ಒತ್ತಡದ ರೋಗಿಗಳ ಹೆಚ್ಚಳದಿಂದ ನಿಮ್ಹಾನ್ಸ್ ಆಸ್ಪತ್ರೆಯೂ ಸಹ ಒತ್ತಡಕ್ಕೆ ಒಳಗಾಗಬಹುದು. ಸನ್ಮಾನ್ಯ ಪ್ರಧಾನಿಗಳು ಅಥವಾ ಎನ್. ಆರ್. ನಾರಾಯಣಮೂರ್ತಿಯವರು ವಾರಕ್ಕೆ ನೂರು ಗಂಟೆಗಳು ಕೆಲಸ ಮಾಡುವುದಕ್ಕೆ ಸಮರ್ಥರಿರಬಹುದು. ಆದರೆ ಅನುಷ್ಠಾನಕ್ಕೆ ಸಾಧುವೇ ಹಾಗೂ ಸಾಧ್ಯವೇ? ವರದಿ ಹೇಳುತ್ತದೆ ಯುವಕರಲ್ಲಿ ಸಂತಾನಕ್ಕೆ ಅಗತ್ಯವಿರುವ ಫಲವತ್ತತೆಯು ಕಡಿಮೆ ಆಗುತ್ತಿದೆ. ಎರಡು ಸಾವಿರದ ಐವತ್ತರ ಹೊತ್ತಿಗೆ ಜನಸಂಖ್ಯೆಯಲ್ಲಿ ಗಣನೀಯವಾಗಿ ಕುಂಠಿತವಾಗುವುದೆಂದು. ಇನ್ನು ಇದೂ ಸೇರಿದರೆ ಭವಿಷ್ಯದಲ್ಲಿ ಜನಸಂಖ್ಯೆ ಕಡಿಮೆ ಆಗುವುದರ ಜೊತೆಗೆ ಇಡೀ ಮಾನವ ಜನಾಂಗವೇ ಅನಾರೋಗ್ಯ ಪೀಡಿತರಾಗಬಹುದು. ಈಗಲೇ ಟೆಕ್ಕಿಗಳ ಜೀವನದಲ್ಲಿ ಸಾಮರಸ್ಯ ಎನ್ನುವುದು ಹಾಳಾಗಿದೆ. ಸಂಬಳ ಕೋಟಿಯಲ್ಲಿ ಎಣಿಸುತ್ತಾರೆ. ಇಂದಿನಂತೆ ಕ್ಯಾಶ್ ಸಿಸ್ಟಮ್ ಇದ್ದಿದ್ದರೆ ವೇತನದ ದಿನ ಗೋಣಿಚೀಲ ತಂದು ತುಂಬಿಕೊಂಡು ಹೋಗಬೇಕಾಗುತ್ತಿತ್ತು. ಒಬ್ಬರಿಗೇ ಹದಿನಾಲ್ಕು ಗಂಟೆ ಕೆಲಸ ಕೊಡುವ ಬದಲು ವಿಭಜಿಸಿ ಎಂಟು ಗಂಟೆ ಮೀರದ ರೀತಿ ನೋಡಿಕೊಂಡರೆ ಸ್ನಾತಕೋತ್ತರ ಪದವಿ ಪಡೆದು ಉದ್ಯೋಗವಿಲ್ಲದೆ ಇರುವ ನಿರುದ್ಯೋಗಿಗಳಿಗೂ ಕೆಲಸ ಕೊಡಬಹುದಲ್ಲ. ತಿನ್ನುತ್ತಿರುವವರಿಗೇ ಎಷ್ಟು ತಿನ್ನಿಸುತ್ತೀರಿ? ಸಾಫ್ಟ್ ವೇರ್ ಸಾಮ್ರಾಜ್ಯದ ದಿಗ್ಗಜರೇ, ನಿಮಗೇನಾದರೂ ತಿಳಿದಿದೆಯೇ ಸಮಾಜವು ಯಾವ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂಬುದು? ಸೃಜನಶೀಲತೆ, ಆವಿಷ್ಕಾರ, ಅಭಿವೃದ್ಧಿ, ತಂತ್ರಜ್ಞಾನ ಎಂದೆಲ್ಲ ಹೇಳುತ್ತಾ ದೊಡ್ಡ ಕಂದಕವನ್ನು ಸೃಷ್ಟಿಸಿದ್ದೀರಿ. ನೀವು ಕೊಡುವ ಕೋಟಿ ಕೋಟಿ ಸಂಬಳವನ್ನು ಬಿಡುವು ಇಲ್ಲದ ಕಾರಣ ತಿನ್ನಲಾಗದೆ, ಮಜಾ ಮಾಡಲಾಗದೆ ಭೂಮಿಯನ್ನು ಕೊಂಡುಕೊಳ್ಳುವ ಮೂಲಕ ಹಣವನ್ನು ಹೂಡಿಕೆ ಮಾಡುತ್ತಿದ್ದಾರೆ. ತತ್ಪರಿಣಾಮ ಜನಸಾಮಾನ್ಯರು ಅಡಿ ಜಾಗವನ್ನೂ ಕೊಳ್ಳಲಾಗುತ್ತಿಲ್ಲ. ದಿಢೀರ್ ಅಭಿವೃದ್ಧಿ ಆಗಬೇಕು, ನಮ್ಮ ದೇಶ ವಿಶ್ವಕ್ಕೇ ನಂಬರ್ ಒನ್ ಆಗಬೇಕೆಂಬ ಬಯಕೆ. ಈ ಕಾರಣದಿಂದಲೇ ಅಲ್ಲವೇ ನಮ್ಮ ದೇಶದ ರಾಜಧಾನಿ ದೆಹಲಿಯು ವಾಯುಮಾಲಿನ್ಯದಿಂದ ಬಸವಳಿದು ಏದುಸಿರು ಬಿಡುತ್ತಿರುವುದು? ಹದಿನಾಲ್ಕು ಗಂಟೆ ಕೆಲಸದ ಬದಲು ಇಪ್ಪತ್ನಾಲ್ಕು ಗಂಟೆಯೂ ಮಾಡುವಂತಾಗಲಿ. ಇನ್ನೂ ಬೇಗ ನಮ್ಮ ದೇಶವನ್ನು ಮುಂದೆ ತೆಗೆದುಕೊಂಡು ಹೋಗಬಹುದಲ್ಲ.
ಭ್ರಮೆಯಿಂದ ಹೊರಬನ್ನಿ. ಅತಿ ವೇಗ ಒಳ್ಳೆಯದಲ್ಲ, ನಿಧಾನವೇ ಪ್ರಧಾನ. ವೇಗದಲ್ಲಿ ಸೆಕೆಂಡ್ ಯಾಮಾರಿದರೆ ಆಗುವ ಅನಾಹುತವೂ ನಿಮಗೆ ತಿಳಿದಿದೆ. ಅಂಥದ್ದರಲ್ಲಿ ಯುವಕರಿಗೆ ಹದಿನಾಲ್ಕು ಗಂಟೆಗಳ ಹೊರೆ ಏತಕ್ಕೆ? ಬಸವಣ್ಣನವರು ಕೊಟ್ಟ ಸಂದೇಶವು ಕಾಯಕವೇ ಕೈಲಾಸವಾಗಿಯೇ ಇರಲಿ. ಅದಕ್ಕಿಂತ ಮುಂದೆ ಹೋಗುವುದು ಬೇಡ. ಸಾಧಕರ ಅಭಿಪ್ರಾಯವನ್ನು ಪರಿಗಣಿಸಿ ಹೊಸ ನಿಯಮವನ್ನು ಹೇರುವ ಮೂಲಕ ಕಾಯಕವೇ ಕೈಲಾಸಕ್ಕೆ ದಾರಿ ಆಗುವಂತೆ ಮಾಡದಿರಿ ಪ್ಲೀಸ್. ನಮ್ಮ ಯುವ ಪೀಳಿಗೆಯು ತಮ್ಮ ಜೀವಿತಾವಧಿಯಲ್ಲಿ ಮದುವೆ, ಸಂಸಾರ, ಮಕ್ಕಳು ಇತ್ಯಾದಿಗಳನ್ನು ನೋಡಲು ಬಿಡಿ. ನನ್ನ ಲೇಖನ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತೊಂದು ಲೇಖನದೊಂದಿಗೆ ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.